ನಾವು ಹೆಸರಿಗೆ ಮಾತ್ರ ಲಿಂಗಾಯತರು, ಲಿಂಗಾಯತರು ಹೌದೇನಿಲ್ರಪ್ಪ? ಶರಣರ ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಪ್ಪ ನೀವು ಈ ಮಾತ, ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ ಈ ಮಾತ. ಲಿಂಗಾಯತರು ಅಂತಂದ್ರೆ ಒಂದು ಸಮಯದೊಳಗೆ ಅತ್ಯಂತ ಶ್ರೀಮಂತ ಜನಾಂಗ. ಅದು ನಮ್ಮ ಕರ್ನಾಟಕ ಆಗಿರ್ಬಹುದು, ಮಹಾರಾಷ್ಟ್ರದ ಈ ಗಡಿಭಾಗ ಆಗಿರ್ಬಹುದು. ಲಿಂಗಾಯತರು ಅಂತಂದ್ರ ಒಂದು ಶ್ರೀಮಂತ ಜನಾಂಗ ನಾವೆಲ್ಲರೂ ಕೂಡ. ಯಾಕ? ಲಿಂಗವನ್ನ ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯನ್ನ ಪೂಜೆ ಮಾಡಿ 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 ಆ ಸಂಪತ್ತನ್ನ ಒಲಿಸಿಕೊಂಡವ್ರು ನಾವು ಲಿಂಗಾಯತರು. ಆದ್ರೆ ಇವತ್ತು ಲಿಂಗಾಯತರೆಲ್ಲ ತಮ್ಮ ಹೊಲ, ಮನಿ, ಆಸ್ತಿ, ಅಂತಸ್ತುಗಳನ್ನ ಮಾರಿ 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 ಬಡವರಾಗಕತ್ತಾರ. ಯಾಕ? ಯಾಕ ಅಂತಂದ್ರ ಯಾವಾಗ ನಮ್ಮ ಕೊರಳಾಗಿರ್ತಕ್ಕಂಥ ಲಿಂಗಗಳು ನಾವು ಗೂಟಕ್ಕೆ ಹಾಕಿದ್ವ್ಯೋ, ನಮ್ಮಲ್ಲಿ ಇರ್ತಕ್ಕಂಥ ಸಿರಿ ಸಂಪತ್ತು, ಆ ಆ ಲಕ್ಷ್ಮಿ ನಮ್ಮನ್ನ ಕೈ ಬಿಟ್ಟಳ್ರಿಪ್ಪ. ಮೊನ್ನೆ ಹೇಳಿನಲ್ಲ, ಜ್ಞಾನ ಮೂಲ ಗುರು ಸೇವೆ ಎಂಬೇನು, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೇನು, ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೇನು, ಅಜಗಣ್ಣ ತಂದೆ ನೀ ಸಾಕ್ಷಿಯಾಗಿ ಅಂತ ತಿಳ್ಕೊಂಡು ಮುಕ್ತಾಯಕ್ಕ ಹೇಳ್ತಾಳೆ ಈ ಮಾತಾ. ತಮ್ಮ, ಲಿಂಗ ಅಂತಂದ್ರ ಕೇವಲ ನಿನ್ನ ಅರಿವಿನ ಕುರುಹು ಅಂತ ಅಷ್ಟೇ ತಿಳ್ಕೊಬೇಡಪ್ಪ. ಲಿಂಗ ಅಂತಂದ್ರ ಅದೊಂದು ದೊಡ್ಡ ಸಂಪತ್ತಪ್ಪ. ಲಿಂಗ ಅಂತಂದ್ರ ಅದೊಂದು ದೊಡ್ಡ ಐಸಿರಿ. ಲಿಂಗ ಅಂತಂದ್ರ ಅದು ಲೌಕಿಕ ಮತ್ತು ಅಲೌಕಿಕ ಎರಡೂ ಸಂಪತ್ತನ್ನ ಕೊಡ್ತಕ್ಕಂಥ ಒಂದು ದೊಡ್ಡ ಸಾಧನ ಅಪ್ಪ. ಅದಕ್ಕೆ ನೀವು ಹೆಸರಿಗೆ ಲಿಂಗಾಯತರಾಗಕ್ಕೆ ಹೋಗ್ಬೇಡ್ರಿ, ನಿಜವಾದ ಲಿಂಗಾಯತರಾಗ್ರಿ. ತಂಗಿ, ನಿಮ್ಗೊಂದು ಮಾತು ಕೇಳ್ತೀನಿ, ಹೇಳ್ತೀರಿ ಅವ್ವ? ವಿದ್ಯಾ ಇದ್ದವನಿಗೆ ಏನಂತ ಕರೀತಾರೆ ತಂಗಿ? ವಿದ್ಯಾವಂತ, ಹೌದಲ್ಲವ? ಬುದ್ಧಿ ಇದ್ದವನಿಗೆ ಬುದ್ಧಿವಂತ, ಗುಣ ಇದ್ದವನಿಗೆ ಗುಣವಂತ, ಸಿರಿ ಇದ್ದವನಿಗೆ ಶ್ರೀಮಂತ, ಲಿಂಗ ಇದ್ದವನಿಗೆ ಲಿಂಗವಂತ. ಮತ್ತು ಕೊಳ್ಳಾಗ ನೀವು ಲಿಂಗನ ಹಾಕೊಂಡಿಲ್ಲ ಅಂದ ಬಳಕ ನಿಮ್ಮ ಲಿಂಗಾಯತರ ಅಂತೇಳಿ ಹೆಂಗೆ ಕರಿಬೇಕ್ರಪ್ಪ ನಾವು? ಈಗ ನೋಡ್ರಿ, ಒಬ್ಬ ಕ್ರಿಶ್ಚಿಯನ್ ಎಲ್ಲಿ ಆದ್ರೂ ಕೂಡ ಸತ್ತ ಅಂತಂದ್ರೆ ಅವ್ರು ಬಂಧು ಬಾಂಧವರು ಯಾರು ಇದ್ದಿದ್ದಿಲ್ಲ ಅಂತಂದ್ರೆ ಅವ್ರ ಕೊಳ್ಳಾಗ ಕ್ರಾಸ್ ಇರ್ತದ. ಏ ಇವ ಕ್ರಿಶ್ಚಿಯನ್ ಇದ್ದಂಗದನ, ಈ ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಅವ್ನ ಮಣ್ಣು ಮಾಡ್ರಿ ಅಂತಾರೆ. ಇವ ಒಬ್ಬ ಇಸ್ಲಾಂ ಧರ್ಮದವ ಯಾವಾದ್ರೂ ಕೂಡ ಸತ್ನು ಅಂತಂದ್ರ, ಓಹೋ ಇವ ಇಸ್ಲಾಂ ಧರ್ಮದವ ಅದನ, ಇವನಿಗೆ ಆ ಧರ್ಮದ ಪ್ರಕಾರ ಇವನಿಗೆ ನೀವು ಮಣ್ಣು ಮಾಡ್ರಿ ಅಂತ ಹೇಳಂತಾರೆ. ಒಂದು ಲಿಂಗಾಯತನ ಒಂದು ಶವ ಸಿಕ್ತು, ಅದು ಅನಾಥವಾಗಿ ಬಿದ್ದಿತ್ತು ಅಂತಂದ್ರ ಅವ ಲಿಂಗವಂತ ಅಂತೇಳಿ ಹೆಂಗ ಗುರ್ತು ಹಿಡಿಬೇಕು ನಾವು? ಒಳಗ ಲಿಂಗ ಇದ್ರ ಓಹೋ ಇವ ಲಿಂಗವಂತದನಪ್ಪ, ಲಿಂಗವಂತ ಧರ್ಮದ ಪ್ರಕಾರ ಒಬ್ಬ ಧರ್ಮಗುರುಗಳನ್ನು ಕರೆಸಿ ಆ ಪದ್ಧತಿ ಪ್ರಕಾರ ನೀವು ಮಣ್ಣು ಮಾಡ್ರಿ ಅಂತ ಹೇಳಂತಾರ. ಮತ್ತೆ ಇನ್ನ ಕೊರಳಾಗ ಲಿಂಗನ ಇಲ್ಲ ಅಂತಂದ್ರ ಹೆಂಗ ಮಾಡ್ಬೇಕು ಅವನು ಮಣ್ಣ?
ಯಾವಾಗ ನಮ್ಮ ಲಿಂಗವಂತರು ಲಿಂಗ ಕಾಣೋದು ಅಂತಂದ್ರೆ ಹುಟ್ಟಿದ 5 ದಿವಸಕ್ಕೆ ಏನು ಐದೇಶಿ ಅಂತ ಮಾಡ್ತಾರಲ್ಲ, ಹೌದಲ್ರಿವ? ಅವಾಗ ಮಾತ್ರ ಅವನು ಕೊಳ್ಳಾಗ ಲಿಂಗ ಕೂಸಿದ್ದಾಗ. ಮುಂದವ 8 ವರ್ಷಕ್ಕೆ ದೀಕ್ಷಾ ಅಯ್ಯಾಚಾರ ಮಾಡ್ಕೊಳ್ತಾನೋ ಇಲ್ಲೋ ಗೊತ್ತಿಲ್ಲ. ಮತ್ತವ ಲಿಂಗ ಕಾಣೋದು ಯಾವಾಗ? ಮತ್ತವಮ್ಮ ಸತ್ತಾಗ, ಹೌದೇನಿಲ್ಲ? ಸತ್ತಾಗ. ಅದು ಅವನು ಕೊಳ್ಳಾಗ ಲಿಂಗ ಇದ್ದಿದ್ದಿಲ್ಲ ಅಂತಂದ್ರೆ, ಅಥವಾ ಅವ್ರ ಮನ್ಯಾಗ ಲಿಂಗ ಇದ್ದಿದ್ದಿಲ್ಲ ಅಂತಂದ್ರೆ ನೋಡ್ರಿ ತಮ್ಮ ಯಾರೇ ಕೊಳ್ಳಾಗಿದ್ರು ನೋಡ್ರಿ, ಕಟ್ಟಿ ಮಣ್ಣು ಮಾಡೋನು. ಈ ಪರಿಸ್ಥಿತಿ ಬಂದದ, ಈ ಪರಿಸ್ಥಿತಿ ಬಂದದ. ತಮ್ಮ ಒಂದು ಮಾತು ಹೇಳ್ತೀನಿ ಕೇಳ್ರಿ, ಒಂದು ಕತಿ ಹೇಳ್ತೀನಿ ಕೇಳ್ರಿ ನಿಮಗ. ಒಬ್ಬ ಬ್ಯಾಟಿಗಾರ, ಒಬ್ಬ ಬೇಡ್ರವ ಬ್ಯಾಟಿಗಾರವ ಇವತ್ತು ಹುಲಿನ ನಾ ಇವತ್ತು ಹೊಡಿಬೇಕು ಅಂತ ತಿಳ್ಕೊಂಡು ಕಾಡಿಗೆ ಹೋದ ಅಂತ. ಇವತ್ತು ಹುಲಿನ ಕೊಲ್ಲಬೇಕು. ಘೋರವಾಗಿರ್ತಕ್ಕಂಥ ಅರಣ್ಯ, ನೂರಾರು ಹುಲಿ ಇರ್ತಕ್ಕಂಥ ಅರಣ್ಯ, ಕಾಡಿಗೆ ಹೋದ, ಹುಲಿನ ಬೇಟೆ ಆಡಬೇಕು ಅಂತೇಳಿ ಹೋದ. ಘೋರವಾಗಿರ್ತಕ್ಕಂಥ ಕಾಡ ಮಧ್ಯದೊಳಗ ನುಗ್ಗದ. ಎದುರಿಗೆ ಒಂದು ಹುಲಿ ಬಂದೇ ಬಿಡ್ತು. ಯಾವಾಗ ಎದುರಿಗೆ ಒಂದು ಹುಲಿ ಬಂದು ಬಿಡ್ತು, ಆ ಹುಲಿನ ಕೊಲ್ಲಬೇಕು ಅಂತ ತಿಳ್ಕೊಂಡು ಹೆಗಲಿಗೆ ಹಾಕೊಂಡಿರ್ತಕ್ಕಂಥ ಹಿಂಗ ಬಂದೂಕ ತೆಗಿಬೇಕು ಅಂತನ ಬಂದೂಕ ಮರ್ತ ಬಂದ್ಬಿಟ್ಟ ನೀವು ಮನ್ಯಾಗ. ಯಾವಾಗ ಬಂದೂಕ ಮನ್ಯಾಗ ಮರ್ತು ಬಂದಿನಿ ಅನ್ನೋದು ಗೊತ್ತಾತು, ಎದಿ ಝಲ್ ಅಂತ ಒಂದು. ಯಾಕ ನಾರ ಅದಕ್ಕೆ ಕೊಲ್ಲಬೇಕು ಒಂದು, ಇಲ್ಲಾಂದ್ರೆ ಅದು ನನ್ನ ಕೊಲ್ತದ. ಹೆಂಗ ಮಾಡ್ಬೇಕು ಅಂತ ತಿಳ್ಕೊಂಡು ಗಾಬರಿ ಆಗಿಬಿಟ್ಟ, ಥಂಡ ಹೊಡೆದು ಬಿಟ್ಟ. ಕೈ ಹಿಂಗ ಕಿಶೆ ಮ್ಯಾಲ ಹೋತು, ಏನೋ ಕಾಗದ ಇದ್ದಂಗಿತ್ತು. ತೆಗೆದು ನೋಡ್ತಾನ ಕಿಶೆದಾಗಿಂದ ಕಾಗದ ಏನಿತ್ತದು? ಆ ಬಂದೂಕಿನ ಲೈಸೆನ್ಸ್ ಇತ್ತು. ಏನಿತ್ತು ತಂಗಿ? ಬಂದೂಕಿನ ಲೈಸೆನ್ಸ್ ಇತ್ತು. ಆ ಲೈಸೆನ್ಸ್ ಕೈಯಾಗ ತಗೊಂಡವನ ಆ ಹುಲಿಗೆ ತೋರಿಸ್ತಾನ, ಏ ಹುಲಿ ಈ ಕಡೆ ಬರಬೇಡ, ಬಂದಿ ಅಂದ್ರೆ ನಾನು ನಿನಗೆ ಸುಟ್ಟ ಬಿಡ್ತೀನಿ ನೋಡು, ನನ್ನ ಕೈಯಾಗ ಲೈಸೆನ್ಸ್ ಅದ, ಲೈಸೆನ್ಸ್ ಅನ್ಸ್ತದ ಅದು. ಅವಾಗ ಆ ಹುಲಿ ಅಂತದ, ಏ ಬುದ್ಧಿಗೇಡಿ, ಏ ಮೂರ್ಖ, ಆ ಲೈಸೆನ್ಸ್ ತಗೊಂಡು ಏನು ಮಾಡ್ತೀಯೋ, ಆ ಲೈಸೆನ್ಸ್ ನನಗೆ ಸುಡುವುದಿಲ್ಲ, ಬಂದೂಕೆಲ್ಲ ಐತಿ ತೋರ್ಸು ಅಂದ್ರೆ ನಾ ಓಡಿ ಹೋಗ್ತೀನಿ ಅಂತ ಹೇಳಿ ತಿಳ್ಕೊಂಡು ಆ ಹುಲಿ ಅಂತದಂತ. ಹಂಗ ಈ ಲಿಂಗಾಯತ ಅನ್ನೋದು ಇದೊಂದು ಲೈಸೆನ್ಸ್ ಇದ್ದಂಗದ, ಎದಿ ಮ್ಯಾಲಿನ ಲಿಂಗ ಅದು ಬಂದೂಕ ಇದ್ದಂಗದ ತಂಗಿ. ಎದಿ ಮ್ಯಾಲ ಲಿಂಗ ಬೇಕ್ರಿಪ್ಪ. ಸುಮ್ಮ ಲಿಂಗಾಯತ ಧರ್ಮದೊಳಗೆ ಹುಟ್ಟಿವಿ ಅನ್ನೋದು ಒಂದೇ ದೊಡ್ಡ ಸ್ಥನಿಕೆ ಆಗಿಬಿಟ್ಟದ ನಮ್ಮ ಲಿಂಗಾಯತರಿಗೆ. ಗುರುವಿನ ಮ್ಯಾಲ ಭಕ್ತಿ ಇಲ್ಲ, ಲಿಂಗದ ಮ್ಯಾಲ ನಿಷ್ಠೆ ಇಲ್ಲ, ಜಂಗಮನ ಮ್ಯಾಲ ಪ್ರೇಮನೇ ಇಲ್ಲ. ಇನ್ನು ಪಾದೋದಕ ಪ್ರಸಾದ ಅಂತೂ ಬಹಳ ದೂರದ ಮಾತು. ಏನ ತಂಗಿ ಹಣಿ ತುಂಬ ಯಾವಾಗಲೂ ವಿಭೂತಿ ಇರ್ಬೇಕವ ಅಂತ ತಿಳ್ಕೊಂಡು ಒಂದು ತಂಗಿಗೆ ನಾನು ಹೇಳಿದೆ. ದಿವಸ ಕಾಲೇಜಿಗೆ ಹೋಗ್ತಿದ್ದಳು, ಯವ್ವ ಹಣಿ ತುಂಬ ವಿಭೂತಿ ಹಚ್ಕೊಂಡು ಹೋಗ ತಂಗಿ, ಕೆಟ್ಟ ದೃಷ್ಟಿ ನಿನ್ನ ಮ್ಯಾಲ ಬೀಳೋದಿಲ್ಲ ಯವ್ವ ಅಂತಂದೆ. ಇಲ್ರಿ ಅಪ್ಪಾರ, ನಾ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ನಡೆದ್ನಿ ಅಂತಂದ್ರು ಬಂದ್ರು ನೋಡಲು ಶರಣಮ್ಮ ಬಂದಳು ನೋಡಂತ ತಿಳ್ಕೊಂಡು ಆಡ್ಸಾಡ್ತಾರ್ರಿ.
ಹೆಂಗವ ಹಿಂಗಾದ್ರ? ಇವತ್ತು ಇಸ್ಲಾಂ ಧರ್ಮದ ಹೆಣ್ಮಕ್ಳು ಹೊರಗೆ ಹೋಗಬೇಕಾಗಿತ್ತು ಅಂತಂದ್ರೆ ಬುರ್ಕ ಹಾಕೊಂಡು ಹೋಗ್ತಾರ, ಅವ್ರಿಗೆ ನಾಚಿಕೆ ಬರೋದಿಲ್ಲೇನು? ಒಬ್ಬ ಬ್ರಾಹ್ಮಣರವ ಕೊಳ್ಳಾಗ ಜನಿವಾರ ಹಾಕೊಳ್ತಾನ, ಅಭಿಮಾನ ಪಡ್ತಾನ. ಒಬ್ಬ ಇಸ್ಲಾಂ ಧರ್ಮದವ ತಲೆ ಮೇಲೆ ಟೊಪಿಗೆ ಹಾಕೊಳ್ತಾನ, ನಮಾಜ್ ಮಾಡ್ತಾನ, ಖುರಾನ್ ಓದ್ತಾನ, ಜಕಾತ್ ಕೊಡ್ತಾನ, ಮಕ್ಕಾ ಮದೀನಾಕ್ಕೆ ಹೋಗ್ತಾನ. ಯಾಕ? ತನ್ನ ಧರ್ಮ ಅಂತಂದ್ರೆ ಅವನಿಗಷ್ಟು ಪ್ರೀತಿ. ಎಲ್ಲ ಧರ್ಮದವರು ತಮ್ಮ ಧರ್ಮವನ್ನ ಅಷ್ಟೊಂದು ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಅವರು ತಮ್ಮ ಆಚಾರ ವಿಚಾರವನ್ನ ಮಾಡ್ತಾ ಅದಾರ. ನಾವ್ಯಾಕೆ ಮಾಡಬಾರ್ದು? ನಾವ್ಯಾಕೆ ಹಣಿ ತುಂಬ ವಿಭೂತಿ ಹಚ್ಕೋಬಾರ್ದು? ಕೊಳ್ಳಾಗ ರುದ್ರಾಕ್ಷಿ ಯಾಕೆ ಹಾಕೋಬಾರ್ದು? ಲಿಂಗ ಯಾಕೆ ಕಟ್ಕೊಳ್ಬಾರ್ದು? ಯಾಕೆ ಗುರುವಿನ ಮಟ್ಟಕ್ಕೆ ಬರಬಾರ್ದು? ಗುರುವಿನಿಂದ ಯಾಕೆ ಉಪದೇಶ ತಗೊಳ್ಬಾರ್ದು? ಯಾಕ ಅಂತಂದ್ರ ತಂಗಿ, ನಾವು ಮೈಗಳರಾಗಿ ಬಿಟ್ಟಿವಿ. ಬರೇ ಉಣ್ಣೋದು, ಅವ್ರ ಹಂಗಾತ ಇವ್ರ ಹಂಗಾತ, ಆಕಿದ ಹಂಗಾತ ಈಕಿದ ಹಂಗ ಅಂತ ತಿಳ್ಕೊಂಡು ಬರೇ ಮಾತಾಡೋದು. ಆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡುವಂಗಿಲ್ಲ, ಆ ಮಕ್ಕಳಿಗೂ ಕೂಡ ಆಚಾರ ಇಲ್ಲ, ವಿಚಾರ ಇಲ್ಲ, ಏನು ಕೇಳಬೇಡ. ಶಿವ ಶಿವ ಶಿವ. ಗುರು ಅನ್ನೋದು ಒಂದು ಭಕ್ತಿ ಭಾವ ಇಲ್ಲ, ಹಿರಿಯರು ಅನ್ನೋದು ಭಕ್ತಿ ಭಾವ ಇಲ್ಲ. ಎಷ್ಟು ಒರಟಾಗಕತ್ತಾರ ನಮ್ಮ ಜನ ಅಂತಂದ್ರೆ ಕೇಳಬಾರ್ದು ತಂಗಿ. ಯಾಕೆ ಸಮಾಜದೊಳಗೆ ನಾವು ಸ್ವಾಮಿಗಳಾಗಿ ಓಡಾಡ್ತೀವಿ, ನಾವು ಬೇರೆ ಧರ್ಮದವರು ಹೆಂಗದಾರ, ನಮ್ಮ ಧರ್ಮದವರು ಹೆಂಗದಾರ ಅಂತ ತಿಳ್ಕೊಂಡು ನಿತ್ಯವೂ ಕೂಡ ನೋಡ್ತೀವಿ, ಅನೇಕ ಘಟನೆಗಳನ್ನ ಕಾಣ್ತೀವಿ. ಒಮ್ಮೊಮ್ಮೆ ಮನಸ್ಸಿಗೆ ಬಹಳ ಕೆಟ್ಟ ಅನಿಸ್ತದ, ಯಾಕರ ನಾವು ಲಿಂಗಾಯತರ ಪಟ್ಟಿಯೊಳಗೆ ಹುಟ್ಟಿದ್ವಿಯಪ್ಪ, ಯಾಕ ಅಭಿಮಾನ ಇಲ್ಲ, ಅಭಿಮಾನ ಇಲ್ಲ. ಅಭಿಮಾನ ಬೇಕ್ರಿಪ್ಪ. ಲಿಂಗಾಯತ ಅಂದ್ರೆ ಇದನ್ನು ಸಾಮಾನ್ಯ ತಿಳ್ಕೊಂಡಿರಿ. ಬಸವಾದಿ ಪ್ರಮಥರು, ರೇಣುಕಾದಿ ಪಂಚ ಆಚಾರ್ಯರು, ಹಾನಗಲ್ಲು ಕುಮಾರ ಶಿವಯೋಗಿಗಳಂಥವ್ರು, ಅಥಣಿ ಮುರುಗೇಂದ್ರ ಶಿವಯೋಗಿಗಳಂಥವ್ರು, ಬೀಳೂರು ಗುರುಬಸವ ಸ್ವಾಮಿಗಳಂಥವ್ರು, ಚಿತ್ತರಗಿ ವಿಜಯ ಮಹಾಂತ ಶಿವಯೋಗಿಗಳಂಥವ್ರು, ಎಂಥೆಂಥ ತಪಸ್ವಿಗಳಾಗ್ಯಾರ, ಎಂಥೆಂಥ ಮಹಾತ್ಮರಾಗ್ಯಾರ. ಯಾವ ರೀತಿಯಾಗಿ ಹಾನಗಲ್ಲು ಕುಮಾರ ಶಿವಯೋಗಿಗಳು ಈ ಸಮಾಜಕ್ಕ, ಈ ಸಮಾಜದ ಉದ್ಧಾರದ ಸಲುವಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟಾರ ತಂಗಿ. ಅದಕ್ಕೆ ನಮ್ಮ ಧರ್ಮದ ಬಗ್ಗೆ ಕೂಡ ನಮಗೆ ಅಭಿಮಾನ ಬೇಕ್ರಿಪ್ಪ. ಇಲ್ಲಿ ಬಸವಣ್ಣನವರು ಎಂಥ ಪುಣ್ಯಾತ್ಮಪ್ಪ ನೀನು, ಹಾದಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಕಲ್ಲನ್ನ ನೀ ಲಿಂಗ ಅಂತ ಕಟ್ಕೊಂಡು ಬಂದಿ ಅಂದ ಬಳಕ ನಿಜವಾಗಲೂ ಕೂಡ ನೀ ಸಂಗಮನಾಥ ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣವರಂದ್ರೋ ಮನಸ್ಸು ಪರಿವರ್ತನೆಯಾತು. ಮನಸ್ಸು ಪರಿವರ್ತನೆಯಾಗಿ, ಯಪ್ಪಾ ಬಸವಣ್ಣ, ನಾನು ನಿಜವಾಗ್ಲೂ ಕಳ್ಳ ಇದ್ದಿದ್ದು ನಿಜಾನೇ, ಆದ್ರೆ ಇವತ್ತು ನಿನ್ನ ದರ್ಶನದಿಂದ ಇವತ್ತು ನಿನ್ನ ಈ ನಾಲ್ಕು ಒಳ್ಳೆಯ ನುಡಿಗಳಿಂದ ನಾನು ಕೂಡ ಕಲ್ಯಾಣದೊಳಗ ಒಬ್ಬ ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಬದುಕ್ತೀನಿ ಅಂತ ತಿಳ್ಕೊಂಡು ಆ ಭದ್ರ ಎಂಬತಕ್ಕಂಥ ಕಳ್ಳನ್ನು ಕೂಡ ಶರಣನಾಗಿ ಕಲ್ಯಾಣದೊಳಗ ಬದುಕದ ಎಂಬತಕ್ಕಂಥ ಇತಿಹಾಸ ನಾವು ಕಲ್ಯಾಣದ ಇತಿಹಾಸದಿಂದ ತಿಳ್ಕೊಳ್ತೀವಿ ಎಂಬಲ್ಲಿಗೆ ಇವತ್ತು ಹೆಚ್ಚಿಗೆ ಹೇಳೋದಿಲ್ಲ ನಾನು. ಯಾಕೆ ಅಜ್ಜಾರ್ ಬಂದಾರ, ಶಿರಹಟ್ಟಿಯ ಜಗದ್ಗುರುಗಳು ಬಂದಾರ, ಬಾಲೆ ಹೊಸೂರಿನ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಬಂದಾರ. ಅವರ ನುಡಿಗಳು ಕೇಳೋದು ಅಂತಂದ್ರೆ ಆನಂದಯವ. ಅವ್ರ ನುಡಿಗಳನ್ನು ಕೇಳೋದು ಅಂತಂದ್ರೆ ಬಹಳ ದೊಡ್ಡ ಆನಂದ. ಅದಕ್ಕೆ ಆ ಪರಮ ಪೂಜ್ಯರು ನಮ್ಮ ಶಿವಬಸವ ರಾಜೇಂದ್ರ ಅಪ್ಪಗಳವ್ರ ಮೇಲೆ ಬಹಳ ಪ್ರೀತಿ, ಬಹಳ ಅಂದ್ರೆ ಬಹಳ ಪ್ರೀತಿ. ಯಾವಾಗ ಸಂಚಾರಿ ಬಸವ ಪುರಾಣ ನಡೆದಿತ್ತು, ಇಲ್ಲಿ ರೋಡ್ಗಿ ಒಳಗೆ ಮುಕ್ತಾಯ ಇತ್ತು. ಅಪ್ಪವರಿಗೆ ಶಿರಹಟ್ಟಿ ಜಗದ್ಗುರುಗಳಿಗೆ ಯಾರೂ ಹೇಳಿಲ್ಲ, ನಮ್ಮ ಕ್ಯಾಡ್ಗಿ ಅಪ್ಪವರು 25 ಹಳ್ಳಿಯೊಳಗೆ ಸಂಚಾರಿ ಬಸವ ಪುರಾಣ ನಡೆಸ್ಯಾರ, ಅವ್ರು ಕರೀಲಿಲ್ಲ ಅಂದ್ರೆ ಏನಾಯ್ತು, ಅವ್ರು ನಮ್ಮ ಗೆಳೆಯರು, ನಮ್ಮ ಗೆಳೆಯರ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕು ಅಂತ ತಿಳ್ಕೊಂಡು ಒಂದು ಜಗದ್ಗುರು ಪೀಠದ ಒಬ್ಬ ದೊಡ್ಡ ಗುರುಗಳಾಗಿ ಕರೆಯದೇ ಬಂದು ಆಶೀರ್ವಾದ ಮಾಡಿ ಹೋಗಿರ್ತಕ್ಕಂಥ ಪೂಜ್ಯರು ನಮ್ಮ ಶಿರಹಟ್ಟಿಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಇವತ್ತು ನೋಡ್ರಿ, ಇವತ್ತು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ಕೊನೆಗೆ 30ನೇ ತಾರೀಕಿಗೆ ಅಜ್ಜಾರ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಇಟ್ಕೊಂಡಿದ್ವಿ, ಸಾಮೂಹಿಕ ಮದುವೆ ಕಾರ್ಯಕ್ರಮಕ್ಕೆ. ಆದ್ರೆ ಆ ದಿವಸ ದೆಹಲಿಗೆ ಹೋಗ ಒಂದು ಅನಿವಾರ್ಯವಾಗಿ ದಯಮಾಡಿಸ್ಬೇಕಾಗಿರೋದ್ರಿಂದ ಇವತ್ತೇ ಬಂದು ಹೋಗ್ತೀನಿ ಅಂತ ತಿಳ್ಕೊಂಡು ಅಪ್ಪಣೆ ಮಾಡಿದ್ರು. ಬಂದು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಕತ್ತಾರ. ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಭಕ್ತಿ ಭಾವದಿಂದ ಆ ಪೂಜ್ಯರ ಆಶೀರ್ವಚನವನ್ನು ಕೇಳೋಣ ಅಂತ ಹೇಳಿ ನನ್ನ ನುಡಿಗಳಿಗೆ ವಿರಾಮ ಕೊಡ್ತೇನೆ.